ಹರೇ ಕೃಷ್ಣ. ಮಾಘ ಮಾಸ ಶುಕ್ಲ ಪಕ್ಷದ ಏಕಾದಶಿ ಫೆಬ್ರವರಿ 8ನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಕರೆಯುತ್ತಾರೆ. ಈ ಏಕಾದಶಿಯು ಪರಮ ಪವಿತ್ರ ಮತ್ತು ಪಾಪನಾಶಕವಾಗಿದೆ. ಕಾಮ ಮತ್ತು ಮೋಕ್ಷವನ್ನು ನೀಡುವುದು, ಬ್ರಹ್ಮಹತ್ಯಾದಿ ದೋಷವನ್ನು ನಾಶ ಮಾಡುತ್ತದೆ. ಈ ಏಕಾದಶಿ ಆಚರಣೆ ಮಾಡುವುದರಿಂದ ಗತಿಸಿದ ನಂತರ ಎಂದೂ ಭೂತಪ್ರೇತರಾಗುವುದಿಲ್ಲ. ಹಿಂದೆ ಸ್ವರ್ಗದಲ್ಲಿ ಒಂದು ದಿನ ದೇವೇಂದ್ರನ ಸಭೆಯಲ್ಲಿ ನೃತ್ಯ ಸಮಾರಂಭ ನಡೆಯುತ್ತಿತ್ತು. ಅಲ್ಲಿ ಪುಷ್ಪದಂತ ಮತ್ತು ಅವನ ಮಗ ಮಾಲ್ಯವಂತ, ಚಿತ್ರಸೇನೆ ಮತ್ತು ಅವನ ಮಗಳು ಪುಷ್ಪವಂತಿ ಎಂಬ ಗಂಧರ್ವರು ಬಂದು ನೃತ್ಯ ಸೇವೆ ಸಲ್ಲಿಸುತ್ತಿದ್ದರು. ಆಗ ಪುಷ್ಪದಂತನ ಮಗ ಮಾಲ್ಯವಂತ ಮತ್ತು ಚಿತ್ರಸೇನನ ಮಗಳು ಪುಷ್ಪವಂತೆಯ ಸರದಿಯು ನೃತ್ಯವಾಡಲು ಬಂತು. ಇಬ್ಬರು ಸಭಾಮಂಟ ಸೇರಿ ನೃತ್ಯ ಆರಂಭಿಸಿದರು. ಆದರೆ ಅವರಿಬ್ಬರಲ್ಲಿ ಪ್ರೀತಿ ಪ್ರೇಮ ಉಂಟಾಗಿ ಒಬ್ಬರ ಸೌಂದರ್ಯಕ್ಕೆ ಮತ್ತೊಬ್ಬರು ಸೋತರು. ನೃತ್ಯ ಮಾಡಲು ಆರಂಭಿಸಿದರೆ ಅವರಲ್ಲಿ ಪ್ರೇಮಾನುರಾಗದಿಂದ ತಾಳಕ್ಕೆ ಸರಿಯಾಗಿ ನೃತ್ಯವಿಲ್ಲದೆ ಲಯ ತಪ್ಪಿತು. ಇದನ್ನು ಗಮನಿಸಿದ ಇಂದ್ರ ಕೋಪಾಗ್ನಿಯಾಗಿ, ನೀವು ಕಾಮಾಂಧರಾಗಿ ತೂಕ ತಪ್ಪಿ ನಡೆಯುತ್ತಿದ್ದೀರಿ, ರಾಗ ತಾಳಕ್ಕೆ ತಪ್ಪುತ್ತಿದ್ದೀರಿ, ನನ್ನ ಅವಮಾನಿಸುತ್ತಿದ್ದೀರಿ, ನೀವು ಪಿಶಾಚಿಗಳಾಗಿ ಭೂಲೋಕದಲ್ಲಿ ದುಷ್ಕರ್ಮಗಳನ್ನು ಅನುಭವಿಸಿ ಎಂದು ಶಾಪ ನೀಡಿದನು. ತಕ್ಷಣ ಅವರು ಪಿಶಾಚಿಗಳಾಗಿ ಹಿಮಾಲಯದ ಪರ್ವತದಲ್ಲಿ ಬಿದ್ದರು. ಅವರು ಅನೇಕ ದಿನಗಳು ಕಳೆದು ತಮ್ಮ ದುರದೃಷ್ಟಕ್ಕೆ ದುಃಖಪಟ್ಟರು. ಆಗ ಮಾಘಶುಕ್ಲ ಏಕಾದಶಿ ಬಂತು. ಆ ದಿನ ಅವರು ಎಷ್ಟು ಹುಡುಕಿದರೂ ಆಹಾರ ದೊರೆಯಲಿಲ್ಲ. ಉಪವಾಸದಿಂದ ರಾತ್ರಿಯೆಲ್ಲ ಚಳಿಯಲ್ಲಿ ನಡುಗುತ್ತಾ ಅಶ್ವತ್ಥ ಮರದ ಬಳಿ ಕುಳಿತರು. ಚಳಿಯನ್ನು ತಡೆದು ಜಾಗರಣೆ ಮಾಡಿದರು. ಮೂರನೆಯ ದಿನ ಸೂರ್ಯ ಉದಯವಾಗಿ ಏಕಾದಶಿ ಮುಗಿದು ದ್ವಾದಶಿ ಬಂತು. ಈ ಜಯ ಏಕಾದಶಿ ಉಪವಾಸದ ಫಲವಾಗಿ ಅವರಿಗೆ ಮಹಾವಿಷ್ಣುವು ಪಿಶಾಚಿ ಜನ್ಮವನ್ನು ತೊಲಗಿಸಿ ದಿವ್ಯವಾದ ಗಂಧರ್ವ ಸ್ತ್ರೀ ಪುರುಷರ ರೂಪವನ್ನು ನೀಡಿದನು. ಅವರು ಮೊದಲಿನ ರೂಪ ತೊಟ್ಟು ಸ್ವರ್ಗಕ್ಕೆ ಸೇರಿ ಇಂದ್ರನನ್ನು ನೋಡಿ ನಮಸ್ಕರಿಸಿದರು. ದೇವೇಂದ್ರನಿಗೆ ಆಶ್ಚರ್ಯವಾಗಿ, ನಿಮ್ಮ ಪಿಶಾಚತ್ವ ಹೇಗೆ ನಾಶವಾಯಿತು? ಯಾವ ಸತ್ಕರ್ಮದಿಂದ ಈ ನನ್ನ ಶಾಪ ವಿಮೋಚನೆಯಾಯಿತು ಎಂದು ಕೇಳಿದನು. ಆಗ ಆ ದಂಪತಿಗಳು ಜಯ ಏಕಾದಶಿಯ ವಿಶೇಷತೆಯನ್ನು ವಿವರಿಸಿದರು. ಇದರಿಂದ ಸಂತೋಷಗೊಂಡು ದಂಪತಿಗಳಾಗಿ ಸ್ವರ್ಗದಲ್ಲಿ ವಿಹರಿಸಲು ಅನುಮತಿ ನೀಡಿದನು.
ಫೆಬ್ರವರಿ 7 ಶುಕ್ರವಾರ ದಶಮಿಯ ಆಚರಣೆ. ದಶಮಿಯ ದಿನ ಒಪ್ಪತ್ತು ಭೋಜನ. ಶನಿವಾರ ಪೂರ್ತಿ ಉಪವಾಸ. ಭಾನುವಾರ ದ್ವಾದಶಿ. ಫೆಬ್ರವರಿ 7 ಶುಕ್ರವಾರ ದಶಮಿಯ ಆಚರಣೆ, ಒಪ್ಪತ್ತು ಭೋಜನ. ಫೆಬ್ರವರಿ 8 ಶನಿವಾರ ಪೂರ್ತಿ ಉಪವಾಸ. ಫೆಬ್ರವರಿ 9 ಭಾನುವಾರ ದ್ವಾದಶಿಯ ದಿನ ಈ ಏಕಾದಶಿ ವ್ರತದ ಫಲವನ್ನು ಮಾಧವರೂಪಿ ಭಗವಂತನಿಗೆ ಅರ್ಪಿಸಬೇಕು.
ದ್ವಾದಶಿಯ ದಿನ ದೇವರಿಗೆ ನೈವೇದ್ಯ ಮಾಡಿ ಬೆಳಗ್ಗೆ 7 ಗಂಟೆಯ ನಂತರ ವ್ರತಾಂಗ ಭೋಜನವನ್ನು ಮಾಡಬೇಕು. ಧನ್ಯವಾದಗಳು.